ವೃದ್ಧೆಯೊಬ್ಬರ ಪ್ರಜ್ಞೆ ತಪ್ಪಿಸಿರುವ ದುಷ್ಕರ್ಮಿಯೊಬ್ಬ ಆಕೆಯ ಬಳಿ ಇದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ದೋಚಿ ಪರಾರಿಯಾಗಿರುವ ಆಘಾತಕಾರಿ ಕೃತ್ಯವೊಂದು ಮಳವಳ್ಳಿ ತಾಲೂಕಿನ ಹಲಗೂರಿನಲ್ಲಿ ಜರುಗಿದೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಹಲಗೂರು ಗ್ರಾಮದ ಮುತ್ತತ್ತಿ ರಸ್ತೆಯ ನಿವಾಸಿ ಸುಮಾರು 70 ವರ್ಷದ ಕಮಲಮ್ಮ ಗುರುವಾರ ಸಾಯಂಕಾಲ 6 ಗಂಟೆ ಸಮಯದಲ್ಲಿ ತಮ್ಮ ಮನೆ ಮುಂದಿನ ಜಗುಲಿ ಮೇಲೆ ಒಬ್ಬರೇ ಕುಳಿತಿದ್ದ ವೇಳೆ ಆಕ್ಟಿವ್ ಹೊಂಡಾದಲ್ಲಿ ಬಂದ ಅಪರಿಚಿತನೋರ್ವ ಅರ್ಚಕರ ಮನೆ ವಿಳಾಸ ಕೇಳುವ ನೆಪದಲ್ಲಿ ವೃದ್ಧೆಯನ್ನ ಪರಿಚಯಿಸಿಕೊಂಡು ಮನೆಯವರ ಕಷ್ಟ ಸುಖ ಕೇಳುತ್ತಾ ಮೈಮೇಲೆ ಇಷ್ಟೊಂದು ಒಡವೆ ಹಾಕಿಕೊಳ್ಳಬೇಡಿ ಎಂದು ಬುದ್ಧಿಮಾತು ಸಹ ಹೇಳಿದ್ದರಂತೆ. ಇನ್ನು ಇಷ್ಟೆಲ್ಲ ಆತ್ಮೀಯತೆಯಿಂದ ಮಾತನಾಡಿದ ಆಗಂತುಕನಿಗೆ ಕಮಲಮ್ಮ ಕಾಫಿ ಮಾಡಿ ಕೊಟ್ಟಿದ್ದಾರೆ. ಇನ್ನು ಕಾಫಿ ಕೊಟ್ಟ ಅಜ್ಜಿಗೆ ಆ ಆಗಂತುಕ ತನ್ನ ಬ್ಯಾಗ್ನಲ್ಲಿದ್ದ ಸಿಹಿ ತಿಂಡಿ ತೆಗೆದುಕೊಟ್ಟಿದ್ದಾನೆ. ಸಿಹಿ ತಿಂದ ಕಮಲಮ್ಮ ಪ್ರಜ್ಞೆ ತಪ್ಪಿದ್ದು, ಈ ವೇಳೆ ಅವರ ಕತ್ತಿನಲ್ಲಿದ್ದ 2 ಎಳೆ ಚಿನ್ನದ ಸರ, ಕೈನಲ್ಲಿದ್ದ 6 ಚಿನ್ನದ ಬಳೆ ಹಾಗೂ ಒಂದು ಉಂಗುರವನ್ನ ಎಗರಿಸಿ ಪರಾರಿಯಾಗಿದ್ದ ಎನ್ನಲಾಗಿದೆ. ಒಟ್ಟು 12 ಲಕ್ಷ ರೂಪಾಯಿ ಮೌಲ್ಯದ 130 ಗ್ರಾಂ ತೂಕದ ಒಡವೆಗಳನ್ನ ದೋಚಲಾಗಿದೆ ಎಂದು ವರದಿಯಾಗಿದೆ. ಇನ್ನು ಕಳ್ಳ ರಸ್ತೆಯಲ್ಲಿ ಸಾಗಿದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಈ ಸಂಬಂಧ ಕಮಲಮ್ಮ ಅವರ ಕುಟುಂಬದವರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡಿರುವ ಹಲಗೂರು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಇಲ್ಲಿ ಹೋಯ್ತಾ ಇದ್ದ ಇದೇ ಗಾಡೀಲಿ.
ಹಾಂ.
ಹೋಯ್ತಾ ಇದ್ದೆ. ಅರ್ಚಕ್ರ ಮನೆ ಯಾವುದು ತಾಯಿ ಅಂದ. ಅರ್ಚಕ್ರ ಮನೆ ಮುಂದೆ ಹೋಗಪ್ಪ ಅಂದೆ.
ಅರ್ಚಕ್ರು ಅರ್ಚಿ.
ಮುಂದೆ ಹೋಗಪ್ಪ ಅಂತಂದು. ಅದಕ್ಕೆ ಹೋಯ್ತೀನಿ ಶಾಸ್ತ್ರವರನ್ನ ಹೇಳ್ತಾರೆ ಕಣಪ್ಪ ಅಂದು. ನಾರಾಯಣ ದಾಸರ ಮನೆ ಇಲ್ಲಿ ಕೂತಿದ್ವಿ.
ನೀವೆಲ್ಲಿ ಕೂತಿದ್ರಿ ಆಗ? ಪಡಸಲೆ ಮೇಲೆ?
ಹಾಂ.
ಹಾಂ.
ನಾರಾಯಣ ದಾಸರ ಮನೆ ಕೇಳಿ, ಇದು ಕೇಳಿಯಪ್ಪ ಅಂದು. ಇಲ್ಲ ಈರೆ ಅಂದ. ಹಂಗಾರೆ ಹೋಗಿ ಕೇಳೋಗು ಅಂದೆ.
ಹಾಂ.
ಅಷ್ಟೆ.
ಏನು ಮಾಡಿದ್ರು ಒಳಗಡೆಗೆ? ಹೆಂಗೆ ಯಾಕೆ ಬಂದ?
ಒಳಗಡೆ ಅಲ್ಲಿಗೆ ಬಿಡ್ಲಿಲ್ಲ.
ಹಾಂ.
ಹಂಗಂದ್ಬಿಟ್ಟು ಹೋದ.
ಹಾಂ.
ತಾಯಿ ನಮಸ್ಕಾರ ಅಂತ ಕೈ ಮುಗ್ದ್ಬಿಟ್ಟು ಹೋದ್ನ. ಸರಿ, ಚಮತ್ಕಾರ ಮಾಡ್ತಾರೆ ನಂಗೇನು ಗೊತ್ತು. ಹ್ಞೂ ಹ್ಞೂ ಕಣಪ್ಪ, ಆಯಿತು ಹೋಗಪ್ಪ ಅಂದೆ.
ಹಾಂ, ಈಗೇನು ಮಾಡಿದ್ದಾನೆ?
ಈಗ ಅಂದರೆ ಬಂದಿದ್ದ ಅವನೇನು.
ಹಾಂ.
ಬನ್ನಿ ಬನ್ನಿ ಪಕ್ಕದಲ್ಲಿ ಕೂತ್ಕೊ ಬನ್ನಿ ಕೂತ್ಕೊ ಮಾತ್ರ ಹಿಂಸೆ ಕೊಟ್ಟನ. ಅದಕ್ಕೆ ನಾವು ಹಂಗೆಲ್ಲ ಕೂತ್ಕೊಳ್ಳೋ ರೂಢಿ ಇಲ್ಲ ಕಣಪ್ಪ, ನಾವು ಕೂತ್ಕೊಳ್ಳೋದಿಲ್ಲ ಅಂತಂದು. ನೀವು ಎಷ್ಟು ಜನ ಫ್ಯಾಮಿಲಿನ? ನಾಲ್ಕು ಜನ ಅಣ್ಣಂದಿರವ್ರೆ, ನಾಲ್ಕು ಜನ ಅತ್ತಿಗೆದಿರವ್ರೆ ಕಣಪ್ಪ, ಅದಕ್ಕೆ ಮಕ್ಕಳೆಲ್ಲ ಅವರೇ ಅಂತ ಅಂದೆ. ಏನಂತಂದ ಮೆಟ್ರೋ ಚೈನು.
ಎಷ್ಟು ಗ್ರಾಮು?
30 ಗ್ರಾಮ್, 35 ಗ್ರಾಮ್ ಇತ್ತು.
ಹಾಂ.
ಮೆಟ್ರೋ ಚೈನು ಬಳೆ ಒಂದು 15 ಗ್ರಾಮ್ ಎರಡಿದ್ದವು, 20 ಗ್ರಾಮ್ ಎರಡಿದ್ದವು.
ಒಟ್ಟು ಎಷ್ಟು ಬಳೆ?
ಒಟ್ಟು 3 3 6.
6 ಬಳೆ.
6 ಬಳೆ.
ಹ್ಞೂ.
ಉಂಗುರ ಇತ್ತು.
ಹಾಂ.
ಎಂಟಾಣೆ ತೂಕ ಉಂಗುರ ಇತ್ತು.
ಹ್ಞೂ.
ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಮಲಮ್ಮ.
ಕಮಲಮ್ಮ.
ಹ್ಞೂ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.